ಅಮ್ಮ, ನಿಮ್ಮ ಹೆಸರು?
ಶರ್ಮಿಳಾ.
ಏನು ಮಾಡ್ಕೊಂಡಿದ್ದೀರಾ?
ನಾವಿಲ್ಲಿ ಸ್ಥಳೀಯ ನಗರಸಭೆ ಸದಸ್ಯರು.
ಓಕೆ, ಈಗ ಎಲೆಕ್ಷನ್ ಬಂದಿದೆ ಲೋಕ್ Lokhsabha ದು, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
B J P.
B J ಪಿಗೆ ಯಾಕೆ ಮಾಡ್ತೀರಾ?
ನಮಗೆ ದೇಶಕ್ಕೆ ರಕ್ಷಣೆಗೋಸ್ಕರ ಸದೃಢವಾದ ನಾಯಕನ ಅವಶ್ಯಕತೆ ಇದೆ. ಇವತ್ತಿಗೆ ನಮಗೆ ನಾವಿಷ್ಟು ನೆಮ್ಮದಿಯಿಂದ ನಾವು ದುಡ್ದು ನಾವು ತಿನ್ನೋದಾದ್ರೂ ಅದಕ್ಕೊಂದು ನೆಮ್ಮದಿ ಇರಬೇಕು, ನಮಗೊಂದು ಧೈರ್ಯ ಇರಬೇಕು. ನಾನು ನೆಮ್ಮದಿಯಿಂದ ಧೈರ್ಯದಿಂದ ನಮ್ಮ ಜೀವ ಇಟ್ಕೊಂಡು ನಾವು ಬದುಕ್ತೀವಿ ಅನ್ನೋ ಧೈರ್ಯಕ್ಕೋಸ್ಕರ ನಮಗೆ ಸಮರ್ಥ ನಾಯಕ ಅವಶ್ಯಕತೆ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೊಂದು ನಮ್ಮ ದೇಶದ್ದು ಒಂದು ಯಾವುದೇ ಯುವಕ ಯುವತಿಯರು ಒಂದು ಕೆಲ್ಸಕ್ಕೆ ಹೋಗಲಿ, ಯಾವುದೇ ಒಂದು ಇದಕ್ಕೆ ಹೋದರೂ ಭಾರತ ಅಂದ ತಕ್ಷಣ ಎದ್ದು ನೋಡೋಂಥ ಸ್ಥಾನ ತಂದುಕೊಟ್ಟವರು ನಮ್ಮ NarendraModi ಯವರು. ಅದಕ್ಕೋಸ್ಕರ ನಮ್ಗೆ ಅವರೇ ರಾಷ್ಟ್ರದ ನಾಯಕರು ಆಗಬೇಕು ಅಂತ.
ಓಕೆ, ಈಗ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ ಕಾಂಗ್ರೆಸ್ಸಿಂದ, ಅವ್ರ ಬಗ್ಗೆ ಹೇಳೋದಾದರೆ?
ಅವ್ರ ಬಗ್ಗೆ ನಾವೇನು ಹೇಳಲ್ಲ. ನಮಗೆ ನಮ್ಮ B J P ಅಭ್ಯರ್ಥಿನೇ ಪ್ರಚಂಡ ಬಹುಮತದಿಂದ ಈ ಸಲ ಗೆಲ್ತಾರೆ ಅನ್ನೋದು ನೂರಕ್ಕೆ ನೂರರಷ್ಟು ವಿಶ್ವಾಸ ಇದೆ.
ಕೊನೆಯದಾಗಿ ನಿಮ್ಮ ಮತ?
B J P.
Sir, ನಿಮ್ಮ ಹೆಸರು?
ಸರ್, ಚಂದ್ರಶೇಖರ್ ಮದನಗಿರಿ ಅಂತೇಳಿ.
ಏನು ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಂದು ಮೆಡಿಕಲ್ ಶಾಪ್ ಇದೆ ಸರ್.
ಮೆಡಿಕಲ್ ಶಾಪ್ ಇದೆ. ಓಕೆ, ಈಗ ಎಂ ಪಿ ಎಲೆಕ್ಷನ್ ಬಂದಿದೆ, ನೀವು ಯಾರು ವೋಟ್ ಮಾಡ್ಬೇಕಂತ ಇದ್ದೀರಾ?
ನಮ್ಮ ಮತ ನಮ್ಮ ನೆಚ್ಚಿನ ಮ ಜನಪ್ರಿಯ ಶಾಸಕರಾದಂಥ ಮಾಜಿ ಶಾಸಕರಾದಂಥ Kageri ಅವರಿಗೆ, ಬಿ ಜೆ ಪಿಯವರಿಗೆ.
Kageri ಅವ್ರಿಗೆ. Kageri ಅವ್ರ ಕೆಲಸ ಒಳ್ಳೇದು ಮಾಡಿದಾರಾ?
ಕೆಲಸ ನಮ್ಮ ಅವರು ಶಾಸಕರಾದ ಸಂದರ್ಭದಲ್ಲಿ ನಮ್ಮ ಏರಿಯಾದಲ್ಲಿ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಕೆಲಸ ಮಾಡಿಕೊಟ್ಟಿದ್ದಾರೆ ಅವರೇ.
ಓಕೆ, ಈಗ ಜನಸಾಮಾನ್ಯರ ಕೈಗೆ ಸಿಗ್ತಾರಾ? ಅವ್ರ ಬಗ್ಗೆ ಸರಳತೆ ಬಗ್ಗೆ ಹೇಳೋದಾದರೆ?
ಅವರು ಸರಳ ಸಜ್ಜನ ರಾಜಕಾರಣಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಸರ್.
ಸಾಮಾನ್ಯ ಜನರಿಗೆಲ್ಲ ಕೈಗೆ ಸಿಗ್ತಾರೆ.
ಎಲ್ಲರ ಕೈಗೂ ಸಿಗ್ತಾರೆ ಸರ್ ಅವರು.
ಓಕೆ, ಈಗ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ ಕಾಂಗ್ರೆಸ್ಸಿಂದ.
ಅಂಜಲಿ ನಿಂಬಾಳ್ಕರ್ ಯಾರಂತ ಪರಿಚಯನೇ ಇಲ್ಲ ನಮ್ಮ Uttara Kannada ಜಿಲ್ಲೆಗೆ ಅವರು.
ಓಕೆ, ಕೊನೆಯದಾಗಿ ನಿಮ್ಮ ಮತ?
ಬಿ ಜೆ ಪಿಗೆ.